ಹುಡುಗಿ ಐತ, ಹುಡುಗಿ ಜೋರಾದ ಚಪ್ಪಾಳೆ. Great, great.
ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ಕುಮಾರ್ ನೀವು.
Congratulations.
ಆಯ್ತು ಈಗ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಮತ್ತು ನನ್ನ ದಿನದ ರುಟೀನ್ ನೋಡೋಣ, ಮತ್ತು ಒಡಪು ಒಗಟ ನೋಡೋಣ. ಮತ್ತೆ ಹೊಸಾದ ಒಂದು ಬರ್ತಾ ಇದೆ ನಮ್ದು, ಹೊಸವಾಗಿ ನಾವು ಮಾಡ್ತಾ ಇದ್ದೀವಿ. ಏನು ಗೊತ್ತಾ, ನಮ್ದೆಲ್ಲ ಕಿರುಚಿತ್ರಗಳು ಬರ್ತಾ ಇದಾವ. ಫಸ್ಟ್ ಟೈಮ್ ನಾವು ಅದು ಮಾಡ್ತಾ ಇದ್ದೀವಿ. ಇವತ್ತು 10 ಗಂಟೆಗೆ ಅದು ಬರೋದಿದೆ. ಅದಕ್ಕೆ ನಾ ಇಷ್ಟು ಆ್ಯಕ್ಟಿವ್ ಅದೇನಿ, ಇಷ್ಟು ಜೋಶ್ಲಿ ಓಡಾಡ್ತಾ ಇದ್ದೀನಿ, ಇಷ್ಟು ಖುಷಿಯಿಂದ ಎಲ್ಲ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಕಿರುಚಿತ್ರ ಮಾಡೋದು ಅಷ್ಟೊಂದು ಈಸಿ ಇಲ್ಲ. ಅತ್ತೆ ಮಾಡೋದು ನೋಡಬೇಕು. ಆ ದಿನ ಮಾಡಿದ್ದ ನೀವು ವಿಡಿಯೋ, ನಾ ವಿಡಿಯೋಗಳನ್ನ ಕಳ್ಸಿದ್ದೀನಿ, ಅವು ಎಲ್ಲ ನೋಡ್ರಿ ಯಾವ ರೀತಿ ಮಾಡಿದ್ದಾರೆ. ನಾನು ಕನ್ನಡ ಮಾತಾಡಿದ್ರೆ ಅವ್ರು ಮರಾಠಿ ಮಾತಾಡ್ತಾ ಇದ್ದಾರೆ. ಆ ವಿಡಿಯೋ ಒಳಗೆ ಏನು ಯಾವ ತಗೊಳ್ಳಿ ಯಾವ್ದು ಕಟ್ ಮಾಡಲಿ ನಂಗೆ ಗೊತ್ತಾಗ್ತಾ ಇಲ್ಲ. ಆ ರೀತಿ ಮಾಡ್ತಾ ಇದ್ದಾರೆ. ಯಾಕಂದರೆ ಪಾಪ ವಿಡಿಯೋ ಬಗ್ಗೆ ಅವ್ರಿಗೆ ಏನು ಮಾತಾಡೋದು ಏನು ಗೊತ್ತಿಲ್ಲ. ನಾನು ಒಮ್ಮೆ ಸಡನ್ನಾಗಿ ವಿಡಿಯೋ ಮಾಡೋಕೆ ಇದ್ದಿದ್ದೀನಿ. ಚಿಟ್ಕಿ ಹೊಡೆದು ಕರೆಯೋದು.
ಈ ವಿಡಿಯೋ ಬರೋ ಮಟ್ಟ ವಿಡಿಯೋ ಬಂದಿರ್ತಾರ, ನೀವು ನೋಡಿರ್ತಾರ ಅಂತ ಹೇಳೋದು.
ಅದೇ ಆಮೇಲೆ ಈ ನಮ್ದು ವಿಡಿಯೋ ಅಂತೂ ಈಗ ಬಂದಿರ್ತದ, ಇದು ನಾವು ಕಿರು ಚಿತ್ರ ಖರೆ ಈ ವಿಡಿಯೋ ಬಂದಿರೋದಿಲ್ಲ, ಈ ವಿಡಿಯೋ ಆಮೇಲೆ ಬರ್ತದ. ಅದಕ್ಕೆ ಆ ವಿಡಿಯೋ
ಅವಾಗ ಮಟ್ಟ ನೀವೆಲ್ಲ ನೋಡಿರ್ತಾರ.
ಹಾಂ ಅವಾಗ ತನಕ ಅವಾಗಂತೂ ನೀವು ಆ ವಿಡಿಯೋ ನೋಡಿರ್ತೀರಿ. ನಿಮಗೆಲ್ಲ ನಾನು ಎಲ್ಲ ನಮ್ಮ ಅತ್ತೆಯವ್ರದ್ದು ಬಿಹೈಂಡ್ the scene ಬಿಟ್ಟಿದ್ದೀನಿ. ಅವ್ರು ಯಾವ ರೀತಿ ಮರಾಠಿ ಒಳಗೆ ಮಾತಾಡಿದ್ದಾರೆ, ಏನೇನು ಮಾಡಿದ್ದಾರೆ, ನಾ ಏನೇನು ಮಾತಾಡಿದ್ದೀನಿ, ಯಾವ ರೀತಿ ಎಲ್ಲ ಚಿನ್ನುಗೆ ಯಾವ ರೀತಿ ನಾನು ಮಾಡಿದ್ದೀನಿ, ಪ್ರತಿಯೊಂದು ಅದ್ರೊಳಗದ. ಹೆಂಗೆ ನಗೋದು, ಹೆಂಗೆ ಮಾಡೋದು, ನಾವು ಏನೇನು ಮಾಡಿದ್ದೀವಿ ಅದು ನೋಡ್ರಿ. ಮತ್ತು ನಮ್ಮ ಕಿರುಚಿತ್ರ ಹೆಂಗೆ ಅನ್ಸೈತೆ ಅಂತ ಎಲ್ಲರೂ ಕಮೆಂಟ್ಗಳು ಮಾಡಿರಿ. ಯಾಕಂದ್ರೆ ಗೊತ್ತಾಗ್ತದೆ ನಿಮಗೆ ಯಾವ ರೀತಿ ಬೇಕಾಗ್ತದಲ್ಲ, ನಾವು ಅದೇ ರೀತಿ ಮಾಡಕ್ಕೆ ರೆಡಿ ಅದೇವಿ. ಮತ್ತು ನಮ್ಮ ಪ್ರಯತ್ನ ನಾವು ನಿಲ್ಲಿಸಲ್ಲ. ಇವತ್ತು ಗೊತ್ತಿದೆ ನಿಮ್ಗೆ ಯಾವ ವಾರ ಅಂತ ಹೇಳಿ. ಇವತ್ತು ಭಾನುವಾರ, ರಜೆ ದಿನ. ರಜೆ ದಿನ ನಮ್ಮ ಮನೆಯೊಳಗೆ ಭಾಳಷ್ಟು ಕೆಲಸಗಳು ಇರ್ತಾವ. ಚಿನ್ನು ಏನು ಮಾಡ್ತಾ ಇದಾರೆ ಗೊತ್ತಾ, ಲಿಸ್ಟ್ ಮಾಡ್ಕೋತ ರೌಂಡ್ ಹಾಕ್ತಾ ಇದ್ದಾರೆ ಒಂದು ಮನೆಗೆ. ಏನೇನು ಲಿಸ್ಟ್ ಅದ, ಏನೇನು ನಮ್ಮ ಕೆಲಸಗಳು ಉಳ್ದಾವು, ಏನೇನು ಅದ ಅದೆಲ್ಲ ಪುಟ್ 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 ಎಲ್ಲ ಕೆಲಸ ಮಾಡ್ಕೊಳಕ ಅವರು ಎಲ್ಲ ಕಡೆ ರೌಂಡ್ ಹಾಕ್ತಾ ಇದ್ದಾರೆ. ನಾನೇನಾದರೂ ಲೈಟಾಗಿ ತಿಂಡಿ ಮಾಡ್ಕೊಂಡು ಒಂದು ಅರ್ಧ ಗಂಟೆ ನಂಗೆ ಟೈಮ್ ಅದ, ಪಟ್ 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 ಏನಾದರೂ ಒಂದಿಷ್ಟು ಮಾಡಿ ಇವರಿಗೆ ತಿಂಡಿ ಕೊಟ್ಟೆ ಅಂತಂದ್ರೆ ನನಗೆ ನನ್ನ ಕಿರುಚಿತ್ರ ನಾ ಮಾಡಿದ, ನಾನು ನನ್ನ ಮಾವು ಮಾಡಿದ್ದ ನೋಡಾಕ ನಾ ರೆಡಿಯಾಗಿ ಕುಡ್ರಾಕಿದ್ದೀನಿ. ಮತ್ತು ನನ್ ಭಾಳ ಕೆಲಸ ಅದಾವ, ಆಮೇಲೆ ಮತ್ತೆ ನೆಕ್ಸ್ಟ್ ಕೆಲಸಗಳು ಅದಾವ, ಅವು ಹೇಳ್ತೇನೆ. ಖರೆ ಈಗ ಸದ್ಯಾಗ ನಾನು ತಿಂಡಿ ಮಾಡಕ್ಕೆ ಹೋಗ್ತೀನಿ. ಟೈಮ್ 7 ಹೋಗ್ಲ ಹೋಗ್. ಭಾನುವಾರ ಇವತ್ತು ರಜೆ ದಿನ. 10:30 ಆಗ್ಲಿಕ್ಕೆ ಬಂದದ. ಯಾಕೆ ಟೈಮ್ ಹೇಳ್ತಾ ಇದ್ದೀನಿ ಅಂತಂದರೆ, ಮಾತಾಡು.
ಆಗಲ್ಲ.
ನೀ ಮಾತಾಡು.
ಏನ್ ಮಾತಾಡಿ?
ಯಾಕೆ ನಾ ಟೈಮ್ ನೋಡ್ತಾ ಇದ್ದೀನಿ?
10ಕ್ಕೆ ವಿಡಿಯೋ ಬರೋದು.
ನೀ ಖುಷಿ ಇದ್ದೀನಿ. ಎಷ್ಟು ನಾಟಕ ನೋಡು. ಖರೆ ಖರೆ ಹೇಳ, ಮನಸ್ಲೆ ಹೇಳ, ಖರೆ ಖರೆ ಹೇಳ, ಮನಸ್ಲೆ ಹೇಳ, ಮನಸ್ಸಿಗೆ ಮುಟ್ಟಿ ಹಿಂಗೆ ಹಿಂಗೆ ಮಾಡಿ ಕೈ ಇಡ್ಬೇಡಿ ಹೇಳ.
ನನ್ನ ಡೈಲಾಗು ನಂಗೆ ಹೇಳಿ.
ಓಕೆ ಮಾ, ಆಯಿತು. ಭಾಳ ದಿನದ ನಂತರ ನಮ್ಮ ಮನೆ ಒಳಗೆ ಅವಲಕ್ಕಿ ನಡ್ದದ. ನಾ ಅವಲಕ್ಕಿ ಮಾಡ್ಬೇಕಾದ್ರೆ ಮೊಟ್ಟೆ ಹಾಕಿ ಅವಲಕ್ಕಿ ಮಾಡ್ತೀನಿ. ಒಂದಿನ ಅದ್ರ ರೆಸಿಪಿ ಹೇಳ್ಕೊಂಡು ಕೊಡ್ತೀನಿ ನಿಮಗೆ. ಭಾಳ ಜನಕ್ಕೆ ಮೊಟ್ಟೆ ಇಷ್ಟ ಆಗ್ತದೆ, ಯಾರಿಗೆ ಇಷ್ಟ ಆಗೋದಿಲ್ಲ ಅವ್ರು ಏನು ಮಾಡ್ರಿ, ಶೇಂಗಾ ಹಾಕೊಂಡು ಶೇಂಗಾನೂ ಹಾಕೊಂಡು ತಿನ್ರಿ, ಭಾಳ ಟೇಸ್ಟಿ ಬರ್ತದೆ ಶೇಂಗಾ. ಅದು ಅವಲಕ್ಕಿ ಒಳಗೆ ಶೇಂಗಾ ಇತ್ತಂದ್ರೆ ಅದೊಂದು ಟೇಸ್ಟ್ ಬೇರೆನ. ಮತ್ತು ನಾನೇನು ಮಾಡ್ತೀನಿ, ಇದು ಅವಲಕ್ಕಿ ಏನು ಮಾಡ್ತಾ ಇದ್ದೀನಲ್ಲ, ಇದ್ರೊಳಗೆ ಒಂದು ಸ್ವಲ್ಪ ಮೊಟ್ಟೆ ಹಾಕಿ ಮೊಟ್ಟೆದ ಅವಲಕ್ಕಿ ಮಾಡ್ತೀನಿ ಇವತ್ತು. ಟೇಸ್ಟಿ ಆಗ್ತದೆ ಭಾಳ. ಆಮೇಲೆ ಹೊಟ್ಟೆ ತುಂಬ ಇರ್ತದೆ ಭಾಳ ತನಕ ಹೊಟ್ಟೆ ರೀ.
ಹೌದು.
ಇನ್ನೂ ಲಿಸ್ಟ್ ಮುಗಿತೀನಿ ಇಲ್ಲಿ. ಎಂಥ ಲಿಸ್ಟ್ ಮಾಡ್ದಾಗ ಏನೇನು ಮಾಡ್ತಾ ಇದ್ದೀರಾ? ಇಷ್ಟೆಲ್ಲ ಸಾಡಿಗಳು, ಇಷ್ಟೆಲ್ಲ ಬಟ್ಟೆಗಳು ಬ್ಯಾಗ್ ನಂಗೆ.
ಏಕಿದ್ ಕೇಳಿ, ಏಕಿದೆ ಸಾಲಿ ಹೋಗಿ ಬಟ್ಟೆ ಹೋಗ್ಬೇಕು. ಜಾತ್ರೆ ಎಲ್ಲ ಲಿಸ್ಟ್ ಮಾಡ್ಕೊಳ್ಳಿ, ಎಲ್ಲ ನಿನ್ ಕೆಲಸ ಅದ. ನಾ ಪೇಂಟರ್ ಕೆಲಸ ಮಾಡಿ ನೋಡ್ತಾ ಇದ್ದೀನಿ, ಏನ್ ಕೆಲಸ ಹೋದಾವ ಅಂತೇಳಿ. ಎಲ್ಲ ಲಿಸ್ಟ್ ಅಲ್ಲಿ ಆ ಕಿಟಕಿ, ಈ ಕಿಟಕಿ, ಆ ಬಾಗಿಲ, ಈ ಬಾಗಿಲ.
ನಾ ಎಷ್ಟು ಹೀಗೆ ಹೀರಿಕಾಯಿ ಏನಿ.
ಬಿಡವ ನೀ ಒಟ್ಟ ನಿನ್ ಬಂದು ನೋಡ್ತೀನಿ.
ಅಲ್ಲ, ಹೀಗೆ ಹೀರಿಕಾಯಿ ಏನು ಆ ಸಾಡಿ ಈ ಸಾಡಿ ಆ ಬಂಗಾರ ಈ ಬಂಗಾರ ಅಂತ ಎಲ್ಲ ಲಿಸ್ಟ್ ಮಾಡತ್ತೀರೇನೋ. ನನ್ನ ಹುಡುಗಿ ಸಲುವಾಗಿ ತಂದು ಕೊಡ್ಲಿ ಅಂತ ಹೇಳಿ ಎಲ್ಲ ಮಾಡತ್ತೀರಿ ಅಂತ ನಾ ಒಳಗೊಳಗೆ ಖುಷಿ ಆಗೇನಿ. ಮತ್ತು ನೀವೆಲ್ಲ ಬಿಟ್ಟ ಇದು ರಿಪೇರಿ ಆ ರಿಪೇರಿ ಅದ್ರೋಗ ಅದಿರ್ಲ. ಹಾಂ, ಶಾಶ್ವತ ಯಾವ್ದೈತಿ? ಅವೆಲ್ಲ ಶಾಶ್ವತ ಅದಾವು.
ಇಲ್ಲ. ಮತ್ತೆ?
ಅಮ್ಮನ ನಿಂಗೇನು ತಿಳಿತ್ ನಾ ಮಾತಾಡಿದ್ದ? ಶಾಮರಾಯ, ನಿಂಗೆ ಏನಾದ್ರೂ ನಾ ಮಾತಾಡಿದ್ದೆ?
Some things are better ignore.
Some things are better ignore. ನೋಡಿದ್ರೆ ಏನೋ ಡೈಲಾಗ್ ಒಗೆದು ಬಿಟ್ರೆ ನೋಡಿ. ನೀವು ಅಂತೀರಾ ಯಾವಾಗಲೂ ಇವಳು ಮಾತಾಡಲ್ಲ, ಇವಳು ಭಾಳ ಅದ ಅಂತ. ಇವಳು ಎಷ್ಟು ಮಿರ್ಚಿ ಅದ ಅಂತ ನಿಮ್ಗೆ ಗೊತ್ತಿಲ್ಲ. ಈಗ ಹೋಗ್ತಾ ಹೋಗ್ತಾ ನಿಮ್ಗೆ ಈ ಮಿರ್ಚಿ ಇದೆಲ್ಲ ಗೊತ್ತಾಗ್ತೈತೆ. ಏನಂತ ಆಯ್ತಂತ?
ಅಪ್ಪು.
ಏನಾಯ್ತು?
ಮಾತಾಡ್ಲೇನೆ.
ಹಾಂ, ನಂದು ವಿಡಿಯೋ ಚಲನ ಐತಿಲ್ಲಿ. ಹಲೋ ಹಲೋ ಕುಮಾರ್, ಏನಾಯ್ತು ಪಾಪು? ಅಯ್ಯೋ, ಚಾನ್ಸ್ ಐತಲ್ಲ. ಕಿರಣ್ ಹೆಂಗದ? ಹೌದಾ? ನಾವು ಅದೇ ಅಂತ ಇದ್ವಿ, ಜಾತ್ರೆಗಿಂತ ಮುಂಚೆ ಆಯ್ತಂದ್ರೆ ಚಲೋ ಆಗ್ತದೆ. ಮತ್ತೆ ಇದು ಏನು ಅಂತ ಹಿಂಗೆಲ್ಲ ಅದ ನಿನ್ನೆನೆ ಮಾತಾಡ್ಕೊಂಡ್ವಿ ನಾನು ಕತೆ. ಮತ್ತೆ ಹೆಂಗಾಯ್ತು? ನಾರ್ಮಲ್ ಏನ್ ಸಿಜ್ರಿನ? ಹೌದಾ, ಆಯ್ತಾ. ಹೆಂಗ ಕಿರಣ್, ಏನ್ ತ್ರಾಸ ಆಯ್ತು ಭಾಳ? ಹಾ.
ಹುಡುಗಿ.
ಹ್ಮ್.
ಚೆನ್ನಾಗಾಯ್ತು ಕುಮಾರ್, ಚಾನ್ಸ್ ಹೊಡೆದಿಲ್ಲ. ಒಂದು ಹೆಣ್ಮಗು, ಒಂದ್ ಗಂಡ್ ಮಗು.
ಅದಕ್ಕೆ.
ಹುಡುಗಿ ಆಯ್ತಾ?
ಹ್ಮ್.
ಹಾ.
ಹುಡುಗಿ, ಜೋರಾದ ಚಪ್ಪಾಳೆ. Great, great.
ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ಕುಮಾರ್ ನೀವು.
Congratulation.
ಆಯ್ತು, ಈಗ ನಕ್ಷಿಗ ಭಾಳ ಒಳ್ಳೇದ. ಯಾರದ ಕಿರಣ್ ಕಡೆ? ಕಿರಣ್ ಕಡೆ ಅದಾರಲ್ಲ. ಓ ಹಾ ಹಾ, ಆಯ್ತು.
ಹೆಂಗ ಆರಾಮದಿವಿ? ಆಮೆ ಆಮೆ ಆಮೆ.
ಇರಲೇಬೇಕು. ಅದು ಅದು ಆ ಕಡೆ ಮುಂದೆ ಹೋಗ್ತಾ ಬರ್ತೈತೆ ನೀನೇನು.
ಏನು ಸ್ಪೆಷಲ್ ಈಗ?
ಇವತ್ತು ಅವಲಕ್ಕಿ ಮೊಟ್ಟೆ ಹಾಕಿ ಮಾಡಿದ್ದೀನಿ. ಮತ್ತು ಚಿನ್ನು ಯಾಕೋ ಇವತ್ತು ಅಂದಿಲ್ಲ, ನೀರಾಗ ಹಾಕಿ ತೋಷ್ ಮಾಡಿದಂಗೆ ಮಾಡಿಟ್ಟಿದ್ದೆ ಅವಲಕ್ಕಿ ಅಂತ ಅಂದಿಲ್ಲ. ಯಾಕೋ ಗಪ್ ತಿನ್ನತ್ತಾರ. ಅದು ನನ್ನ ಅನ್ಸೋ ಮಟ್ಟಿಗೆ ಅದು ಮಾವಂದ ಅತ್ತಿದ ಸೊಸಿದ ನೋಡಿ ಏನೋ ಅವ್ರಿಗೆ ಇದಾಗೈತೆ ಅನಿಸ್ತದೆ. ಆ ವಿಡಿಯೋದ ಇನ್ನೂ ಗುಂಗೊಳಗೆ ಅದಾರ, ಹೊರಗೆ ಬರವಾರ ಏನೋ ಅದ್ರಾಗಿಂದ. ಇಲ್ಲಾಂದ್ರೆ ಏನು ಬೇ ಇದು ಅವಲಕ್ಕಿ ಮತ್ತು ನೀರಾಗ ಹಾಕಿ ತೋರಿಸಿಟ್ಟಿದಿ, ಏನು ಇದ್ರಾಗ ಏನು ಹಿಂಗ್ಯಾಕೆ ಮಾಡಿಟ್ಟಿ ಅಂತ ಅಂತಿದ್ರು ಪ್ರತಿ ಸಲ. ಏನು ಕೆಲ್ಸದ ಒತ್ತಡ ಅವಾಗ ಅದಾರೋ ಏನೇನೇನೋ.
ಎಷ್ಟು ನಿಮಿಷದ ವಿಡಿಯೋ ಅದು?
20 ನಿಮಿಷ. ಅಂದ್ರೆ ಹಿಂಗೆ ಬರ್ತಾ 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 ಸ್ವಲ್ಪ ಇರೋದ್ರವನ್ನ ನಮಗೂ ಮಾಡಿ ಮಾಡಿ ರೂಢಿ ಆಗ್ತಾವ. ಹೆಂಗೆ ಹೆಂಗೆ ಮಾಡ್ಕೊತ ಹೋಗ್ತೇವಲ್ಲ ಹಂಗೆ ಯಾವ ರೀತಿ ಎಲ್ಲಿ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಮಾಡ್ಕೊತ ಮಾಡ್ಕೊತ ಗೊತ್ತಾಗ್ತಾವ. ಮತ್ತು ನಮ್ಮ ಅಭಿಮಾನಿಗಳು ನಮ್ಗೆ ಸಪೋರ್ಟ್ ಮಾಡತ್ತಾರೆ, ಮತ್ತು ಅವ್ರು ಕಮೆಂಟು ಮಾಡಿ ಹೇಳ್ತಾರೆ ಏನೇನು ಅಂತ ಹೇಳಿ. ಕುಡ್ಬೋದು ಚಾ ಕುಡಿ, ತಿಂಡಿ ಮಾಡೋದಿಲ್ಲ ಅಂತ ಬಿಸ್ಕಿಟ್ ಅದು ಬೇಕೇನು ಕೇಳಿ. ಬೆಣ್ಣೆ ಕಾಸ್ತಾ ಇದ್ದೀನಿ. ಮತ್ತು ಸಮೃದ್ಧಿ ಏನಂತ ಏನು ಹೊಲಸು ವಾಸ ಎಬ್ಸೇರಮ್ಮ ಅಂತ ಏನು ಮಾಡ್ತೀರಾ ಹೇಳಿ ಈಗ. ಆಕಿಗೆ ವಾಸನೆ ಏನಾಗಲ್ಲ, ಹುಳಿ ಜೊಟ್ಟು ವಾಸ ಬರ್ತದಲ್ಲ ಅದು. ಅದಕ್ಕೆ ಸ್ವಲ್ಪ ಬೆಣ್ಣೆ ಕಾಸಿಟ್ಟೆ ಅಂತಂದ್ರೆ ಚಿನ್ನು ಬಂದ ನೋಡಿ. ಮತ್ತೆಲ್ಲಿ ಹೋಗಿ ಬಂದ್ರಿ?
ಗಡಬಡ ಮಾಡ್ಕೊಂಡು ಇವತ್ತು ಯಾಕೋ ಬೇಗ ಹೋಗುವ ಅಂತ.
ಹೌದು, ಬೇಗ ಹೋಗ್ತಾನಂತ. ಆಯ್ತು, ಮುಗಿಸ್ಲಿ ತಗೋರ್ ಪಟ್ ಪಟ್, ನೀವು ಮುಗಿಸ್ಕೊಂಬಿಡ್ರಿ ಕೆಲಸಗಳು. ಕರಿ ಎರಡು ಮೀನು, ಸಣ್ಣ ಮೀನು ಊಟ ಮಾಡ್ತಾ ಇದಾವ. ಮ್ಯಾಲೆ ಬಂದು ಬಂದು ನೋಡ್ತಾ ಇದಾವ, ಊಟ ಸಲ ಹುಡ್ಕ್ಯಾಡ್ತಾ ಇದಾವ. ಇನ್ನು ಸುಮ್ಮನೆ ಒಂದು ಸ್ವಲ್ಪ ಚಾಲು ಮಾಡಿ ಬಟ್ಟೆ ಹಾಕಿ ಬಿಡೋಣ, ಮತ್ತು ಆಮೇಲೆ ಅಂದ್ರೆ ಆಗಲ್ಲ. ಸಲುವಾಗಿ ಹಾಕಿ ಬಿಡ್ತೀನಿ ಈಗ. ಸುಮ್ಮನೆ ಚಾಲು ಮಾಡಿಬಿಟ್ಟು ಚಲೋ ಆಯ್ತು. ನಿರ್ಮಾ ಪೌಡ್ರ್ ಒಂದು ಖಾಲಿ ಆಗೈತಿ. ಪೌಡರ್ ಪೌಡರ್ ಪೌಡ್ರ್ ಅಂತ ಹೇಳಿ ನಮ್ದು ವಿಡಿಯೋ ನೆನಪು ಬಂತು ನೋಡಿ. ಚಂದ ನೀಟಾಗೈತಿ ಇದು ಎಲ್ಲ. ಇವೆಲ್ಲ ಚಲೋ ಕಾಣಿಸ್ತಾ ಇದೆ ಎಲ್ಲ. ಈಗ ಒಂದು ಅಖಂಡ ಒಂದು ಮ್ಯಾಟ್ ಹಾಕಿದಂಗೆ ಆಗೈತೆ ನೋಡಿ. ಬಚ್ಚಿ ಇಲ್ಲಿ ಕೂತಾಳ. ಆಮೇಲೆ ಕೆಲಸ ವೆಲ್ಡಿಂಗ್ದು ಆಮೇಲೆ ಮಾಡ್ಕೊಂಡ್ವಿ ಅದು. ಮತ್ತು ಇದೊಂದು ಬಾಕಿ ಕೆಲಸ ಉಳೀತು ನೋಡಿ. ಈ ಸಣ್ಣ ಪುಟ್ಟ ಕೆಲಸಗಳು ಎಷ್ಟು ಮಾಡಿದ್ರು ಮನೆಯೊಳಗಿನ ಮುಗಿಯೋದನೇ ಇಲ್ಲ. ಮತ್ತು ಇದೊಂದು ನೆಟ್ಟದ ಒಂದು ಇದೊಂದು ಮಾಡ್ಕೊಂಬಿಟ್ಟಿದಾರೆ ಹೊಸಾದು. ಈ ಸಲ ನಮ್ಗೆ ಇದೊಂದು ಐಡಿಯಾ ಸಿಕ್ಕೈತೆ. ಮತ್ತು ತೆಗೆದು ತೊಳ್ಯಾಕು ಬರ್ಬೋದು, ಕಿಟಕಿ ಇದೆಲ್ಲ ಒರ್ಸ್ಕೊಳಕ್ಕೂ ಬರ್ತದ.
ಜ್ಯೋತಿ ಬಂದ
<laughs> या या, कुणाचं घरला आला तुम्ही? हा.
Okay okay. ಅಲ್ಲಿ ತಂದಿಟ್ಟಿದಾರ ಚಿನ್ನು. ಜೋಕಾಲಿ ಮೇಲೆ ಕೂತ್ಕೊಳಕ್ ಟೈಮ್ ಇಲ್ಲ, ಏನು ಮಾಡ್ತೀರಾ? ಅಷ್ಟೊಂದು ಬುಟ್ಟಿ ತುಂಬ ಕೆಲಸನೂ ಕೊಟ್ಟಿದ್ದಾರೆ, ಅದ್ರ ಜೊತೆ ಎಲ್ಲಾನು ಕೊಟ್ಟಿದ್ದೇವ್ರೆ. ಆದರೂ ಸಮಾಧಾನಲೆ ಕುತ್ಕೊಂಡು ಕೊಡುವಷ್ಟು ಯಾಕೆ ಕೊಡಲಿಲ್ಲ ಅಂತ. ಸ್ಪಿನ್ ಮಾಡಿ ಬಟ್ಟೆ ಒಣಗಾಕ ಹಾಕಬೇಕು. ಇದು ಮಷಿನ್ ಬೇರೆ ಇದಾಗೈತಿ, ಸ್ಪಿನ್ ಮಾಡೋದಿದೆಯಲ್ಲ. ಅದಕ್ಕೆ ಅದೊಂದು ಸ್ವಲ್ಪ ಕೆಲಸ ಮಾಡ್ಕೋತೀನಿ. ಪಟ್ ಪಟ್ ಸ್ಪಿನ್ ಮಾಡಿಟ್ಟೆ ಅಂತಂದ್ರೆ ಪಟ್ ಪಟ್ ಹಾಕ್ಕೊತೀನಿ. ಇದೊಂದು ಕೆಲಸ ಇದೆ, ಬಟ್ಟೆದು ಒಂದು ಆಯ್ತು ಅಂತಂದ್ರೆ ಚೆನ್ನಾಗಿರ್ತದೆ. ಏನಾಗ್ತದೆ, ಫಸ್ಟ್ ಒಮ್ಮೆ ಮತ್ತೆ ನೀರು ಸ್ಟಾರ್ಟ್ ಆಗಿಬಿಡ್ತಾವೆ. ಅದ್ರ ಸಲುವಾಗಿ ಇಲ್ಲೇ ನೋಡ್ಕೋತಾ ಇರ್ಬೇಕು ನೋಡಿ. ಇಲ್ಲಿ ಈ ರೀತಿ ನೀರು ಬರ್ತಾ ಇರ್ತಾವ. ಹಿಂಡೋದು ಬಂದ್ ಮಾಡೋದ ವಾಷಿಂಗ್ ಮಿಷನ್. ಅದಕ್ಕೆ ಇವ್ರಿಗೆ ಚಿನ್ನು ಹೇಳ್ತಾ ಇದ್ದೀನಿ, ಮ್ಯಾಲಿಂದ ಇಲ್ಲಿ ತಂದಿಡ್ರಿಪ್ಪ, ಇದು ಬರೀ ಆಟ ಮಾಡ್ಕೊತ ಕೂಡೋದಾಗೈತಂತ. ನೋಡೋಣ ಹೆಂಗೆ ಸ್ವಚ್ಛ ಮಾಡ್ತಾ ಇದ್ದಾನಪ್ಪ ಎಲ್ಲ ಜೀವಾಸ ಮಾಡ್ಕೊಂಡು. ಇದೆಲ್ಲ ಅಪ್ಪನ ಕೆಲಸ ನೋಡಿ, ಎಲ್ಲ ತಿಕ್ಕಿ ತೆಗದ ಇದೆಲ್ಲ ಬಿಟ್ಟಾನ, ತಾನೇ ಮಾಡ್ತೇನೆ ತಾನು. ಸಾಯಂಕಾಲ ಬಿಸಿಲೈತಿ, ಎಲ್ಲ ಇಟ್ಕೊಂಡು ಕೂತಾನ ಇಲ್ಲಿಗ. ಇವನ ಮಾಡಾಮ ಇದೆಲ್ಲ ಈಗ. ಕೋಲ್ಡ್ ಡ್ರಿಂಕ್ಸ್ ಕೊಡೋಣ ಅವರಿಗೆ. ಮತ್ತೆ ಇವಳು ಏನು ಹೇಳ್ತಾ ಇದ್ದಾಳು ಗುಬ್ಬಿ?
ನಗಾತ ಅದಕ್ಕೆ.
ಯಾಕಂದ್ರೆ ಈಗ
ನಿನ್ನೂ ಬಿರಿಯಾನಿ ತಿಂದೆ.
ನಿನ್ನೆ ಎಲ್ಲಿ? ಸುಳ್ಳು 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 ಸುಳ್ಳು.
ನಿನ್ ಬೆಳಗ್ಗೆ ನಾ ಅದ ತಿಂದು ಹೋಗ.
ನಾಲ್ಕರೆ ತಿಂದಿಲ್ಲ.
ನೀರಿಲ್ಲ. ಚಾಲು ಮಾಡು, ಬಂದ್ ಮಾಡು. ನನಗೂ ಚಾಲು ಮಾಡು.
ಗುಬ್ಬಚ್ಚಿ ಹಾಕೋತಾಳಿಕಿ. ಇದೇನ್ ಮಾಡಿದಿರಿ ಹಿಂಗ? ಇದ್ರ ಮೇಲೆ ನಿಲ್ಲ ಈಗ ಹಿಡ್ಕೊಂಡು ನಿಂತಾರ ನೋಡಿ ಇಬ್ರು, ಇವ್ರ ಅಪ್ಪ ಮಗ. ಅವ್ನು ಇಲ್ಲಿ ಮ್ಯಾಲ ನಿಂತಾನ, ಅವ್ನ ರೂಢಿ ಐತಿ, ಇವರಿಗೆಲ್ಲ ಹೆದರಿಕೆ ಆಗತೈತಿ ಪಾಪ. ಇಷ್ಟು ಮ್ಯಾಲ ನಿಂತ ನೋಡಿ, ಎಷ್ಟು ಮ್ಯಾಲ ನಿಂತಾನ. ಇಲ್ಲಿಂದ ಇಷ್ಟು ಮ್ಯಾಲ ಐತಿ ನೋಡಿ ನಮ್ದು ಇದು. ಈ ಕಿಟಕಿ ಒಳಗೆ ನಿಂತ್ಕೊಂಡ ಈ ರೀತಿ ಕೆಲಸ ಮಾಡ್ತಾ ಇದ್ದಾನೆ ನೋಡಿ. इतना जन संभाल रहे, देखो साहब, मेरा बेटा, आप काम कर रहे हैं ना, आराम से करो आप. हाँ, ಕೆಲಸ ಮಾಡ್ತಾ ಇದ್ದಾನೆ. ಎಷ್ಟು ಬೇಜಾರಾಯ್ತು ನೋಡಿ ನಂಗೆ. ನಾವು ಒಂದು ಮೆಟ್ಲದ ಮೇಲೆ ಹೋಗ್ಬೇಕಾದ್ರೆ ಎಷ್ಟೊಂದು ಹೆದರ್ಕೋತ ಹೋಗಿರ್ತೀನಿ. ಮೆಟ್ಲ ಮೇಲೆ ಇಳಿಬೇಕಾದ್ರೆ ಚಿನ್ನು ಎಷ್ಟೊಂದು ಬೈತೀನಿ. ಅವ್ರ ಮನೆ ಒಳಗೆ ಅವ್ರ ಹೆಂಡತಿ ಮಕ್ಳಿಗೆ ಬಿಟ್ಟು ಬಂದ ಇಷ್ಟು ನಮ್ಮ ಮನೆ ಒಳಗೆಲ್ಲ ಮೇಲೆ ಏರಿ ಮೇಲೆ ಕೆಲಸ ಮಾಡ್ತಾ ಇದ್ದಾನ. ಹಿಂಗಿತ್ತದ ನೋಡಿ, ಬಂತ ನೋಡಿ. Thank you.
440 म्हणा.
440. PhonePe करतात बघ. ಹಾಂ ನೋಡಿ, 440. ಫೋನ್ಪೇ ಮಾಡಿಬಿಡು. ಅದು ಆಮೇಲೆ ನೆನಪು ಬರಲ್ಲ, ಮರ್ತು ಬಿಡ್ತೈತಿ. ಹಾಂ, ದೊಡ್ಡ ಮನಸ್ಸು ಮಾಡಿ ಕಾಮನ್ನ ಬರ್ತಾ ಇದ್ದಾನ. ಕಾಮನ್ <laughs> ಕೊಡ್ರಂತೆ. ಅದೇ ಒಂದು ಕಡೆ ಏನು ಮಾಡ್ರಿ, ಕಟ್ಟಿ ಎದ್ರ ಕಡೆ ಅವ್ರು ಇಟ್ಟು ಬಿಡ್ರಿ. ಅವಾಗ ತಗೋತಾರ ಅವ್ರು ಹುಡುಗರ. ಹಾಂ, ತೆಗೆದು ಬಿಡ್ರಿ ಅದು ಸುಳ್ಳ. ಅದೇನು ನೋಡಾಕ್ನು ಸರಿ ಅನ್ಸಲ್ಲ, ಏನಿಲ್ಲ, ಸುಳ್ಳ ಗುದ್ದಾಡ್ಕೋತ ಕೊಡ್ಬೇಡ್ರಿ. ಪೈಪ್ ಹಚ್ಚತಾನ, ಪೈಪ್ ಹಚ್ಚತಾನು. ಹಾಂ, ಏನು ಮಾಡತಾನ? ಇನ್ನೂ ಕಿಟಕಿದ್ ಮುಗ್ದಿಲ್ಲ ಅಲ್ಲಿ, ಇನ್ನೂ ಮ್ಯಾಲೆ ಅಲ್ಲೇ ಅದಾನು.
ರೀ, ಎಷ್ಟು ಜನ ಮನಿಗಳ ಕೆಲಸ ಬಂದರು ನಿಮ್ಮ ಕೆಲಸ ಕೈ ಒಳಗೇನೇನು ತಪ್ಪಲಿಲ್ಲ. ಆ ಹಿಂಗಾದ್ರೆ ಹೆಂಗ್ರಿ? ಬರ್ಲ ಈಗ ಸಾಕು. ಬಿಸ್ಲಾಗಿಂದ ಎಷ್ಟು ನೋಡಿ ಹೆಂಗಾಗತೈತಿ ಮುಖ ಅದ. ಮುಖ ಹೆಂಗಾಗತೈತಿ ನೋಡ್ರಿ ಅದು ಬಿಸ್ಲಾಗ ಕೂತು ಕೂತು ಕೂತು.
ಕೆಂಪು ಕೆಂಪಾಗಿದೆ.
ಬರ್ರಿ. आओ, कौन? जल्दी जल्दी आओ, भागो भागो, पाँव आपका ये हो रहा है। चलो, क्या नाम है? हेलो, हाय, क्या नाम है आपका?
सुहान।
सुहान, कितना अच्छा नाम है आपका। आप क्या करने के लिए आए हमारे घर को? हाँ, ये क्या है इधर? ये छोटा सा क्या है ये? अच्छा अच्छा है ना? चलो। ಅಭ್ಯಾಸ ನೋಡಿ, ಎಷ್ಟೊಂದು ಅಭ್ಯಾಸ ಮಾಡ್ತಾ ಇದ್ದಾಳೆ. ಏನು ಏನು ಹೇಳೋದನ್ನ ಇಲ್ಲದ. ಎಲ್ಲಾರು ಫೋನ್ ಗಟ್ಟಿ ಕೂತೈತಿ ಇವ್ರದ್ದು ಅಂತ ತೆಗೆದು ಕೊಡತಾರ. ಓ ಸಿರ್ಕು ಲಗ್ತಾ ಹೇ. ನಮ್ಮದು ಊಟ ಆಯಿತು, ಚಿಕನ್ ಅದು ತಿಂದೆ. ಎಲ್ಲರೂ ಹೊಟ್ಟೆ ತುಂಬ ತಿಂದ್ವಿ. ಅವ್ರಿಗೂ ಊಟ ಅದು ಕೊಟ್ವಿ, ಅವರು ತಿಂದರು. ಮತ್ತು ಕೆಲಸ ನಡೆಸಿದಾರೆ ನೋಡತ್ತೀರಿ. ಎಷ್ಟು ಜನ ಕೆಲಸ ಮಾಡಿದ್ರು ಕೆಲಸ ಮುಗಿಯಲ್ಲ. ಈ ಗಡಿಬಿಡಿ ಮಾಡುವ ಸಂಗೀತನ ಕೈಯಿಂದ ಆಗ್ತದೆ ಇಷ್ಟೊಂದು ಕೆಲಸ ಹೇಳಿ ನೀವೇ? ಎಲ್ಲ ಚೆನ್ನಾಗಿ ಮಾಡಿಸ್ಕೊತಾ ಇದ್ದಾರೆ ಚಿನ್ನೂ. ಮತ್ತು ಸ್ವಲ್ಪ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಕೋತೀನಿ ನಾನು. ಎಲ್ಲರೂ ಶಾರ್ಟ್ಸ್ ವಿಡಿಯೋಗಳು ಭಾಳ ನೋಡ್ತಾ ಇದ್ದೀರಿ ಇಷ್ಟಪಟ್ಟೆ. ಕಿರುಚಿತ್ರ ಏನು ಹಂಗೆ ಓಡಿಸ್ತಾ ಇದ್ದೀರಾ, ಓಡಿಸ್ತಾ ಇದ್ದೀರಾ, ಹಂಗೆ ನೋಡಿದ್ದೆ ನೋಡಿದ್ದೆ. ಭಾಳ ಖುಷಿ ಆಗ್ತಾಯಿದೆ ನನಗಂತೂ. ಹಾಂ, 300 ತನಕ ಆಗೋಗಿದೆ. ಪಾಪ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಎಲ್ಲರೂ. ಮಾಡಿಟ್ಟಿದ್ದಾರೆ. ಜಾವಿದಂದು ಇಲ್ಲಿ ಕೆಲಸ ನಡೆದೈತಿ. ಏನು ಕೆಲಸ ನಡ್ಸ್ಯಾರ ನೋಡ್ರಿ. ಇಲ್ಲಿ ನೋಡಿದ್ರ ಎಷ್ಟು ದಿನದಿಂದ ಹಾಕೋನು ಕವರ್ ಹಾಕೋನು ಕವರ್ ಹಾಕೋನು ಅಂತ ಹೇಳಿ ಇಬ್ರು, ಅಪ್ಪನೂ ಹಾಕ್ತೇನೆ ಮಗನೂ ಹಾಕ್ತೇನೆ ಅಂತ ಹೇಳಿ, ಕರ್ಟನ್ ಹಾಕೋನಪ್ಪ ಕರ್ಟನ್ ಹಾಕೋನಪ್ಪ, ಜಾಳ್ಗಿ ಯಾವಾಗ ಹಾಕ್ತಿ ನೋಡು, ಜಾಳ್ಗಿ ಯಾವಾಗ ಹಾಕ್ತಿ ನೋಡು ಅನ್ಕೋತ ಹೆಂಗೆ ಗುದ್ದಾಡ್ಕೋತ ಕೂಡ್ತಾರೆ ನೋಡಿ. ಎಷ್ಟು ಜನ ಕೆಲಸದವ್ರ ಮನ್ಯಾಗ ಇದ್ರು ಸಹಿತ ಅದೇನು ಕೆಲಸ ಮುಗಿದೆ ಇರೋ ಮನೆ ಬಿಡಿ ನಮ್ದು. ನಾವು ಎರಡು ಊಟ ಇದೆ ಏನಿಲ್ಲ ಪ್ಲೇಟ್ ಒಳಗೆ. कितना काम कर रहे हैं आप? ये खत्म हुआ इसलिए वो बोल रहा है हमें खाना दो करके। ಬಾ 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 ಬಾ. ಪಾಪ ಇದೆಲ್ಲ ಒರೆಸ್ಕೋತಾ ಇದ್ದಾಳೆ. ಬಾಗಿಲಾಗೂ ಗಟ್ಟಿ ಕೂತಾವ, ತೆಗೀರಿ ಅಂತ ಇದ್ದಾಳೆ. ಎಲ್ಲ ಒರೆಸ್ತಾ ಇದ್ದಾಳೆ ಪಾಪ. ಇಲ್ಲಿಂದ ಕಿಟಕಿ ಒಳಗಿಂದ ಈ ಕಡೆ ಎಲ್ಲ ನೀಟಾಗಿ ಒರೆಸ್ಕೋತಾ ಇದ್ದಾಳೆ. ಆಗಲಿ ಬಂತು ಎಷ್ಟು ಬೇಗ ಹಾಕ್ತೀನಿ. ಮತ್ತು ಈ ಚಾಯಿನೂ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ, ಬಿಸಿಲು ಭಾಳ ಇದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಇದು ಚಾಯ್ ಮಾಡಿ ಇಟ್ಬಿಡ್ತೀನಿ. ಹೆಸರು ಕಾಳು ತೆಗೆದಿಡ್ತಾ ಇದ್ದೀನಿ ಡಬ್ಬ ಒಳಗೆ. ಮತ್ತು ಇದೆಲ್ಲ ಬೇಕಾಗ್ತವೆ.
ನೆನೆಸ್ಬಿಟ್ಟೆ ಅಂದ್ರೆ ಶಾಂಭವಿಗೆ. ನಾನೇನು ಮಾಡ್ತೀನಿ, ಈ ಕಾಳುಗಳೆಲ್ಲ ಫ್ರಿಜ್ ಒಳಗೆ ಇಟ್ಟಿರ್ತೀನಿ. ಇದು ಹೆಸ್ರು ಕಾಳು ನೋಡಿ, ಈಗಾಗಲೇ ನಿಮ್ಗೆ ಹೇಳೀನಿ, ಯಾರಾದರೂ ಕೇಳಿದ್ರೆ ಗೊತ್ತಿಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ಸೈಡ್ ಇದಕ್ಕೆ ಹೆಸ್ರು ಕಾಳು ಅಂತಾರೆ. ಚೆನ್ನಾಗಿರ್ತದೆ ಭಾಳ. ಆಮೇಲೆ ಈಗಂತೂ ಭಾಳ ಆರೋಗ್ಯಕ್ಕೆ ಒಳ್ಳೇದು, ಭಾಳ ತಂಪಿದು. ದಿನ ಒಂದು ನಾಲ್ಕು ಸಲ ಚಾಯ್ದು ವಿಡಿಯೋ ಆಗಿರ್ತದೆ ನಮ್ಮ ಮನೆ ಒಳಗೆ. ಇಲ್ಲಿ ನೋಡಿ, ಅವರಿಗೆಲ್ಲ ಚಾಯ್ ಕೊಡ್ತಾ ಇದ್ದೀನಿ. ಹುಡುಗ ಒಂದು ಬಂದದ ಸಣ್ಣದ ಪಾಪ, ಅವ್ರ ಅಮ್ಮನ ಜೊತೆ ಕೆಲಸ ಮಾಡ್ತಾ ಇದೆ. ಶಾಂತ ಸಮಾಧಾನ ಇದೆ. ಅವನ ಹೆಸರು ಸುಹಾನ್ ಅಂತ ಹೇಳಿ. ಆಮೇಲೆ ಇದು ಹಾಲು ಕಾಸ್ತಾ ಇದೀವಿ. ಜಾವೀಜಿ ಸ್ವಾನ್ ಕೈದದೆ ಎಲ್ಲ ಚಿನ್ನೂಜಿ ಎಲ್ಲ ತೊಳೆದು ಇಲ್ಲೆಲ್ಲ ಹಾಕಿ ಎಲ್ಲ ಇದು ಮಾಡ್ಕೊಂಡು, ಇದು ಎಲ್ಲ ಏನೇನೋ ಏನೇನೋ ಮಾಡ್ಕೊಂಡು, ಮತ್ತಲ್ಲಿ ಎಲ್ಲ ಡಬ್ಬಗಳೆಲ್ಲ ಖಾಲಿ ಮಾಡಿ ಮಾಡಿ ಇಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಪೇಂಟ ಡಬ್ಬಗಳು. ಇಲ್ಲೇನೋ ಹಚ್ಕೋತ ಕೂತಾರ ನೋಡಿ ತಾನೇ. ಏನು ಮಾಡ್ತೀರಾ? ಇಲ್ಲೇನು ಮಾಡ್ತಾ ಇದ್ದೀರಾ ರೀ? ರೀ, ಅದಕ್ಕೇನು ಹಚ್ಕೋತ ಕೂತಿದ್ದೀರಾ? ವೇಸ್ಟ್ ಬಣ್ಣ ರೀ. ದೊಡ್ಡ ಮನಸ್ಸು ಮಾಡಿ ಕೊಟ್ಬಿಡ್ರಿ ಯಾರಿಗಾದ್ರು. ಯಾಕೆ ಜೀವ ಸಣ್ಣ? ಅಯ್ಯೋ, ಯಾರು ತಗೋತಾರೆ ಯಾಕ್ರಿ? ಇಟ್ಟು ಬಿಡೋರು ನೀವು ಅಲ್ಲಿ ಹೊರಗಡೆ ತಗೋತಾರೆ ಜನ, ತಗೊಳ್ಳೋರು ಇರ್ತಾರೆ. ಇಷ್ಟು ಎಲ್ಲ ಶಾಣೆ ಆಗಿ ಇದಕ್ಕೆ ಮಾಡಕ್ಕೆ ಹೋಗ್ಬೇಡಿ. ಹಿಂಗೆ ಸಣ್ಣ ಸಣ್ಣ ವಿಷಯ ಶಾಣೆತನ ಎಷ್ಟು ಯಾವಾಗ ಬಿಡೋರು ಇದೆಲ್ಲ.
ಎಲ್ಲ ಸ್ವಚ್ಛ ಮಾಡಿದ್ರೆ ಹೊಲಸು ಹಾಕಿದೆ.
ಸ್ವಚ್ಛ ಮಾಡಿದ್ದು ಹೊಲಸು ಹಾಕಿದಿ.
ಇದೆಲ್ಲ ಇಲ್ಲಿ ಸ್ವಚ್ಛ.
ಇದೆಲ್ಲ ಮಾಡಿದೀರ, ಇದಕ್ಕೆ ನಾ ಬೈದಿಲ್ಲ ನಿಮಗೆ. ಇಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಬೈತಾ ಇದ್ದೀನಿ. ಆ ಡಬ್ಬ ನೀವು ಇದು ಪೇಂಟ್ಗಳು ಡಬ್ಬ ಹಂಗೆ ಇಟ್ಟರು ಸಹಿತ ತಗೊಂಡು ಹೋಗ್ತಾರೆ ಮನೆಗೆ. ಎಷ್ಟು ಖುಷಿಯಾಗಿ ಅವ್ರ ಮರಾಗದು ಹಚ್ಕೋತಾರೆ ಗೊತ್ತೈತೆ ಮನ್ಯಾಗ. ಅವ್ರ ಮರಗಳು ಇರ್ತಾವ, ಅದಕ್ಕೆಲ್ಲ ಸಾಹೇಬ್ರು ಇಟ್ಟಾರ ಅಂತ ಹೇಳಿ.
ಬ್ರಷ್ ಬೇಕಲ್ಲ ಅವ್ರಿಗೆ.
ಏನು?
ಬ್ರಷ್ ಬೇಕಲ್ಲ ಅವ್ರಿಗೆ ಹಚ್ಕೊಳಕ್.
ಬ್ರಷ್ ಒಂದು ಇಡ್ರಿ ಅದ್ರ ಜೊತೆ.
ಬಾಳ.
ಎಷ್ಟು ತಲೆ ಓಡಿಸ್ತೀರಾ ಅಂತ ನಾನು ಮಾತಾಡುವಾಗ ನನ್ನ ಮಾತಿಗೆ ಸಿಗಲ್ ತಗೋರಿ ನೀವು. ಒಂದು 100 ಪ್ರಶ್ನೆ ನಂಗೆ ಹೇಳ್ತೀರಾ. ಅವನು ಇದು ಚಿಕನ್ ತೊಗೊಂಬಂದಿದ್ದವಾಗ ಫೋನ್ಪೇ ಮಾಡಿಬಿಡ್ರಿ, ಇಲ್ಲಾಂದ್ರೆ ಹಿಂಗೆ ಮಾಡೇ ಮರ್ತ ಮೊನ್ನೆ ಮರ್ತಿದ್ವಿ ನೋಡಿ.
ಸಿಲ್ವರ್ ಇಲ್ಲ ಅದ್ರೊಳಗ.
ನೀರದ ನೀರು ಇಲ್ಲ.
ಸಿಲ್ವರ್ ಕಲರ್ ಅದು.
ನಾಟ್ ಐತೆಪ್ಪು.
ಅದ ಅದ.
ನೋಡು.
ಎರಡು ನೀರು ಬೇಕಾಗಿತ್ತು.
ನೀರ ನೀರ.
ಬಾ ತೆಳುವಾಯ್ತಪ್ಪ ಅದು ಕಲರ್.
ನೀರಲ್ಲಿ ಊಟ ಮಾಡ್ತಾ ಇದೀಯಾ? ಬಾ ಬಾ. ಮತ್ತು ಉಕ್ಕು ಬರ್ತದ. 6 ಆಗದ, ನಮ್ಮ ಕೆಲಸ ಮುಗಿಲಿಕ್ಕೆ ತಯಾರಿಲ್ಲ. ನಂದು ಚಾಯದು ಕುಡಿಯೋದಾಯ್ತು ಈಗ. ಅಪ್ಪನ ಹೋಗಿ ನಿಂತ ನೋಡಿ ನೋಡ್ಕೋತ, ಎಲ್ಲ ಕೆಲಸ ಮಾಡೋದು ನೋಡ್ಕೋತ ನಿಂತಿದ್ದಾನ. ಆಯ್ತು, ಬಂತು ಕೆಲಸ ಮುಗಿಲಿಕ್ಕೆ ಬಂತು. ಭಾಳಷ್ಟೆಲ್ಲ ಇಲ್ಲಿದೆಲ್ಲ ಚಿನ್ನನು ಇವತ್ತು ಕ್ಲೀನು ಮಾಡಿದರು. ಮತ್ತು ಜಾವಿದಂದು ಏನು ಕೆಲಸ ಆಯಿತು ಏನಿಲ್ಲ. ಹಾಂ, ಮಸ್ತ್ ಅನ್ಸತೈತ್ಲ ರೆಡ್ ಇದು. ಎಷ್ಟೋ ದಿನದ ನಂತರ ಎಷ್ಟೋ ದಿನದ ನಂತರ, ಎಷ್ಟೋ ದಿನ ಬಿಡು, ಎಷ್ಟೋ ವರ್ಷಗಳ ನಂತರ ಶಾಂಭವಿ ಜೂಲಾ ಮೇಲೆ ಕುತ್ಕೊಂಡೆ. ಈಗ ನೀ ಮಲ್ಕೊಳತಿ ನೀನು ಇಲ್ಲೇ ಮತ್ತು ಜೂಲಾ ಮೇಲೆ? ಹಾಂ, ಅವಾಗಿಂದ ಅಭ್ಯಾಸ ಮಾಡತ್ತಿದ್ಲು. ನಂಗೆ ನೋಡಿದ ತಕ್ಷಣ ಹೆಂಗೆ ಮಲ್ಕೊಳತ್ತಾಳ ನೋಡಿ. ನೋಡಿದ್ರ ಮತ್ತು ಯಾವ ಕಡೆ ಮುಖ ಮಾಡ್ಕೊಂಡು ಕೂತಿದ್ದಾಳ ನೋಡಿ ಅಭ್ಯಾಸಕ್ಕೆ. ಹಾಂ, ಹಿಂಗೆ ಕೊಡ್ತಾರ. ಹಾಂ ರೀ, ಆಗಿಲ್ಲ ರೀ ಇನ್ನೂ ರೀ. ಹ್ಞೂ, ಜೂಲಾ ಮೇಲೆ ಹೆಂಗೆ ಅನಿಸ್ತಾ ಇದೆ ನಿಂಗೆ ಹಿಂಗೆ ಕುತ್ಕೊಂಡು ರಾಣಿ ಥರ?
ಯಾಕೆ?
ರಾಣಿ ಥರ ಹಿಂಗೆ ಕುತ್ಕೊಂಡು, ಮಹಾರಾಣಿ ಥರ ಹಿಂಗೆ, ಮಹಾರಾಣಿ ಥರಗ ಜೂಲ ಒಳಗೆ ಕುತ್ಕೊಂಡು ಹಿಂಗೆಲ್ಲ. ಏನಾಯ್ತು ಹಂಗ್ಯಾಕ ಮಾಡಿದ್ಲ? ಇಲ್ಲ, ಫಿಶ್ಗೆ ಅದು ಭೇಟಿಯಾಗಿ ಬಂದೇನು ಇಲ್ಲಿ ಬರುವಾಗ ನೋಡ್ಕೊಂಡು ಭೇಟಿಯಾಗಿ ಬರ್ತಾ ಇರೋರಿಗೆ ಹಂಗೆ ಬರಬೇಡ, ಅವ್ರಿಗೂ ಮಾತಾಡ್ಸು. ಆಯ್ತು ಮಾಡ್ಕೊ. ಅವರು ಏನೇನು ಮಾಡತ್ತಾರ ನೋಡ್ತೀನಿ. ಇದೆಲ್ಲ ಇಲ್ಲೆಲ್ಲ ಕಸ ಎಲ್ಲ ತೆಗೆದು ತುಂಬಿ ಇಟ್ಟಾರ ನೋಡಿ ಚಿನ್ನು. ಮತ್ತು ಇದೆಲ್ಲ ತೊಳೆದು ಮಾಡಿ ಇಲ್ಲೆಲ್ಲ ರೆಡಿ ಇಟ್ಕೊಂಡಾರ. ಇದು ನೀಟ್ ಕಾಣಿಸತ್ತಿಲ್ಲ ಅಪ್ಪ ಭಾಳ. ಅದು ಎಲ್ಲ ಅಲ್ಲಿ ಬಡ್ದಾರ ನೋಡಿ. ನಾ ಇದಕ್ಕೆ ಬೈತಾ ಇದ್ದೆ ಅವರಿಗೆ, ಇದು ಯಾಕೆ ಮಾಡ್ಕೊ ಕೂತಿದ್ದೀರಿ, ಇದು ಯಾಕೆ ಬೇಕಂತ. ಹಾಂ, ಯಾಕೆ ಅವಳ ಮೇಲೆ ನಿಂಗೆ ಬರೀ ಯಾವಾಗಲೂ ಅವಳಿಗೆ ಕಿರಿಕಿರಿ ಮಾಡ್ಕೋತಿರ್ತಿ? ಅವಳು ಅಭ್ಯಾಸ ಮಾಡಿದ್ರೆ ಏನಾಗತ್ತೆ? ಇದು ಮಾಡಿ ಬಿಡಲ್ಲ. ಒಬ್ಬೊಬ್ರಿಗೆ ಒಂದೊಂದ್ರು ಇಷ್ಟ ಇರ್ತದ. ಹ್ಞೂ, ಮತ್ತು ಅವಳೇನು ಕೆಲಸ ಮಾಡ್ಕೋತ ಬೇ ಕೊಡ್ಲಿ ಹಾಕಿಂದೆ ಹಂಗೆ ಹಾಕಿದ ಇಲ್ಲ.
ಇಷ್ಟ ಇಲ್ಲ.
ನಿಂಗೂ ಐತ್ಲ ಕರಿ, ನಿಂದು ಮಾಡೋ ಬೇರೆ ಐತಿ ಖುಷಿ, ನಿಂದು ಬೇರೆ ಖುಷಿ ಐತಿ, ಅವಳ ಖುಷಿ ಬೇರೆ ಐತಿ. ಜೂಲ ಮೇಲೆ ಕುತ್ಕೊಂಡು ಅಭ್ಯಾಸ ಮಾಡೋ ಖುಷಿ ಅವಳಿಗೆ ಐತಿ. ನಿಂತಿದ್ದೀರಾ ರೀ?
ಅಪ್ಪ ಮಾಡ್ಕೊ ವಿಡಿಯೋ.
ಹಾಂ, ಎಲ್ಲೋಗಿದ್ದೆ? ಇಲ್ಲಿ ಓಡಾಡತ್ತವ ಟುನ್ ಟುನ್ ಟುನ್. अच्छा लग रहा है ना वो कलर? ಏ ಏನ್ ನಾವೆಲ್ಲ ಇಲ್ಲಿ ನಿಂತಿದ್ದೀವಿ, ನೀವು ನೋಡಿದ್ರೆ ಪಾಟ್ಕು. ಎಷ್ಟೊಂದು ಜೀವಾಸ ಮಾಡ್ಕೊಂಡು ಪಾಪ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಸಣ್ಣ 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 ಲಾಸ್ಟ್ ಪುಟ್ ಪುಟ್ ಕೆಲಸಗಳು ಮಾಡ್ತಾ ಇದ್ದಾನ. ಇಲ್ಲಿ ಪಾಟ್ಗಳಿಗೆಲ್ಲ ರೆಡಿ ಮಾಡಿಟ್ಟಾರ ರೀ. ಬನ್ನಿ ಇಲ್ಲ ಕೆಳಗಡೆ. ಆಸದ ಕೆಲಸ ಎಷ್ಟೊಂದು ನೋಡಿ. ಏನು ಮಾಡ್ತೀರಾ? ಏನೇನು ಏನೇನೆಲ್ಲ ತೆಗೆದು ತೆಗೆದಿರ್ತಾ ಇದ್ದಾರೆ. ಎಷ್ಟೊಂದು ಕಷ್ಟಪಟ್ಟು ಪಾಪ ಮಕ್ಕಳು, ಎಷ್ಟು ಖುಷಿ ಅದ ಅವನಿಗೆ. ಹಾಂ, ನೋಡಿದ್ರ ಮಕ್ಕಳಿಗೆ ನೋಡಂತ್ಲೇ ನನಗೆ ಖುಷಿ ಆಗ್ತದೆ ಭಾಳ. ಚೆನ್ನಾಗಿ ಮಾಡ್ತಾ ಇದೆ ಪಾಪ, ಅವಾಗಿಂದ ನೋಡ್ತಾ ಇದ್ದೀನಲ್ಲ. ನೀ ಏನೋ ಹೇಳಿದ್ದೆಲ್ಲ ಐತಿ, ಅವ್ರ ಸಲುವಾಗಿ ತರ್ಸೈತೆ, ಸ್ವಲ್ಪ ತಿನ್ನಲಿ ಅಂತ ಹೇಳಿದ್ರು. ಎಲ್ಲ ಚಾಕ್ಲೇಟ್ ಐತೆ. ಹೌದಾ? ಏನು ಕೆಳಗೆ ವೈಟ್ ಐತಿ.
Full chocolate.
ಹೌದಲ್ಲ, ಹಿಂಗೈತಿ ಇದು? ಬ್ಯಾರೆ ಟೈಪ್ ಐತ್ಲ ಇದು ಐಸ್ ಕ್ರೀಮ್.
ನಿನ್ ಬಟ್ಟೆ.
ಹಾಂ.
ಬಟ್ಟೆ ಅಂತೂ ಫುಲ್ ಇದೆ.
ಮ್ಯಾಚಿಂಗ್ ಆಗೈತಿ ಟೆರಾಕೋಟ. ಹಿಂಗ್ಯಾಕೆ ಮಕ್ಕೊಂಡು ಇದು ನೆಲದ ಮೇಲೆ?
ಆಫ್ ಹೀಟ್.
ಯೋಗ ಮಾಡತ್ತಿ ನೀನ?
ಇಲ್ಲಿ ನನ್ನ ಬಾಡಿ ಒಳಗಿಂದ ಹೀಟ್.
ಅದೇ ಅವಳಿಗೆ ಕಟಿಂಗ್ ಶಾಪಿಗೆ ಹೊಂಟಿರ್ಲ ನೀವೀಗ? ಅದಲ್ಲ ಮತ್ತು ಶಂಭುಗೆ ಬರುವ ಎಳ್ನೀರು ತೊಗೊಂಬರಕ್ಕೆ ಈಗ ಭಾಳ ಸೆಕೆ ಆಗಿ ಈಗ ಮಾಡತ್ತಾಳ ನೋಡ್ರಿ. ಶಂಭುವಿ ಹೇಳ್ ತೊಗೊಂಬರ್ತಾರೆ ಎಳ್ನೀರು ನಿಂಗೆ. ಅವ್ರದ್ದು ಆಯ್ತೇನಿಲ್ಲ ನೋಡಿ ಜಾವಿದದ ಕೆಲಸ ನೋಡ್ಕೊತಾರ ಅವ್ರು. ಇನ್ನೂ ಆದ್ರೂ ಕೆಲಸ ಮುಗಿವಲ್ಲು ಇವರು. ಇವತ್ತು ಲಾಸ್ಟ್ ಫೈನಲ್ ಕೆಲಸ ಮುಗಿಸವ್ರೆ ಅಮ್ಮ ಮತ್ತು ಮಗ ಇವರಿಬ್ರು. ನೋಡಿ, ಅಮ್ಮ ಅವ್ರು ಎಲ್ಲಿ ನಿಂತಾಳಲ್ಲ ಅಮ್ಮ, ಅವ್ರ ಮಗ ಅಲ್ಲೇ ನಿಲ್ಲತಾನ. ಮತ್ತೆ ಅಪ್ಪನ ಕೆಲಸ ನಡ್ದೈತಿ. हुआ कि नहीं आपका? किधर लगा रही है? हाँ, ಓಕೆ.
वो लगा के आप चिपका के।
ರೆಡಿ ಆಗ್ತಾ ಇದಾರೆ ಈಗ. ತಯಾರಿ ನಡ್ಸ್ಯಾರ ಅವ್ರದ್ದು. ಏನು ಮಾಡ್ತೀರಾ, ಇಂಥದ್ದು ಎಲ್ಲ ಕೆಲಸಗಳು. ಕೆಲಸ ಕಟಿಂಗ್ ಶಾಪಿಗೆ ಹೋಗೋವ್ರೀಗ 8:30 ಆದರೂ ಕೆಲಸ ಮುಗಿತಾ ಇಲ್ಲ. ಜಾವಿದದ ಏನು ಕೆಲಸ ಕೆಲಸ ಅಂತ ಕೆಲಸ ತಗೊಂಡು ಮಾಡಾತ ನಂಗೆ. ಪೇಂಟರ್ ಕೆಲಸ ಹಿಂಗೆ ಏನು ಅನಿಸ್ತೈತೆ ಪಾಪ. ಸ್ವಲ್ಪ ಹುಡುಗಗ ಸೊ ಅನ್ನ ಸ್ವಲ್ಪ ಊಟ ಕೊಡೋಣ ಅಂತ ಅನ್ನ ಮತ್ತೆ ಸಾರು ಕೊಟ್ಟಿದ್ದೀನಿ. ಏನು ಮಾಡ್ತೀರಾ?
नंबर का
ಹಾಂ, ಊಟ ಮಾಡಿಸ್ತಾ ಇದ್ದಾಳೆ ಅವಂಗ. ಈಗ ರೆಡ್ ಕಲರ್ದು ಸ್ವಲ್ಪ ಇಲ್ಲೆಲ್ಲ ಗೋಡಿ ಎಲ್ಲ ಹೊಲಸಾಗೈತೆ ಅಂತ ನಮ್ದು ಮೊದಲಿಂದ. ಅದಕ್ಕೆ ಈಗ ರೆಡ್ ಕಲರ್ ಹಚ್ಕೋತಾನೆ. ನಾ ಸ್ವಲ್ಪ ಚಾಯ್ ಮಾಡತ್ತಿದ್ದೆ ಅವಂಗ, ಸ್ವಲ್ಪ ಚಾ ಕುಡಿಪ ಅಂತೇಳಿ. ಅನ್ನ ಏನು ಮಾಡ್ಕೊತಾನ ಪಾಪ. ಇಲ್ಲಿ ಸ್ವಲ್ಪ ಮಾಡೋಣಪ್ಪು ಮತ್ತು ಕಲರ್ ರೆಡ್ ಕಲರ್ ಚಲೋ ಅನ್ಸ್ತೈತೆ ಅಂತಲೇ ಪಾಪ ಇಲ್ಲಿ ಮ್ಯಾಲೆ ಏರ್ಕೊಂಡು ನಿಂತಾನ ನೋಡಿ. ಎಷ್ಟೋ ತಪ್ಪು ಇದು ಕೆಲಸ ಯಾವಾಗ ಮುಗಿಯೋದು ನಮ್ದು? ಆಯ್ತೇನಿಲ್ಲ ಇನ್ನೂ? ಹಾಂ, ಬ್ರಷ್ ಯಾವ್ದು ಕೇಳತ್ತಾಳ ಸನ? ಬ್ರಷ್ ಐತಂತ ಒಂದು ಯಾವುದೋ ಅಪ್ಪ ತಿಕ್ಕಾತ ತಿಕ್ಕಿದ್ದ ಅದು ಬುಟ್ಟಿಗಳು ಬಕೆಟು ಎಲ್ಲ ತಿಕ್ಕಿದ ಬ್ರಷ್ ಐತಂತ. ಎಲ್ಲಿ ಸಿಗವಾತಂತ ಅವಳಿಗೆ ಅಪ್ಪ ಕೇಳು. ಎಳ್ನೀರು ಸಿಗ್ಲಿಲ್ಲ? ಹೌದು, ಬಂದದ. ಬಂದಿಲ್ಲ, 2 ದಿನ ಆತು ಹೊರಗ ಐತಿ. ಇಲ್ಲಿ ನೋಡಿ, ಇಲ್ಲೂ ಸ್ವಲ್ಪ ರೆಡ್ ಮಾಡಿಸ್ಕೊತಾ ಇದ್ವಿ. ಅವನಿಗೆ ಹೇಳಿ ರೆಡ್ ಬಟ್ಟೆ ತೊಗೊಂಬಂದಾನ. ಜಾವಿದ ಕೊಡ್ತಾ ಇದ್ದಾನಂತ ಇವೆಲ್ಲ ಹಾಕೊಳಕ. ಅವ್ನಿಗೆ ಅವ ಹಾಕೋತಾನ. ಆಯ್ತು, ಕೊಡ್ಲಿ ಪಾಪ, ಇಷ್ಟೊಂದು ಕೆಲಸ ಮಾಡ್ತಾ ಇದ್ದಾನ, ಕೆಲಸದ ಮೇಲೆ ಹಾಕೋತಾನ. ಕೈ ಹಿಡ್ಕೊಂಡು ತೊಗೊಂಬಂದ್ರಲ್ಲ ಮತ್ತೆ. ಹಾಂ, ಇದೇನ್ರಿ ಮತ್ತೇನು ತಂದ್ರಿ? ಇನ್ನು ಬಟರ್ ಖಾಲಿ ಆಗಿಲ್ಲ, ಟೋಸ್ಟ್ ತಂದ್ರಿ ಮತ್ತೆ.
बैठो नीचे। ये जावेद को दे दो, ये जावेद को, ये सना को, चौहान को, दोनों के लिए।
दोनों के लिए, ಓಕೆ.
Thank you. हाँ, thank you.
Okay okay okay. ನೋಡಿರ್ತಾ ಇದ್ದಾಳೆ ಅವಳು, ಎಲ್ಲ ನೀಟ್ ಮಾಡಿರ್ತಾ ಇದ್ದಾಳೆ. ಇವನೇನು ಏನು ಜೋಕಾಲಿ ಇವನ್ ತಗೋತಾರ ನೋಡಿ ಅವಂಗೆ ಇವ್ರು ಹೆಂಗೆ ಕರ್ಕೊಂಡು ಕರ್ಕೊಂಡು. ಆಯ್ತಾ ಶಾಂಭವಿ, ಒಳಗೆ ನಡೀಲ್ ಬಾ, ಬಿಟ್ಟು ಬರ್ತೇನೆ ಬಾ ನೀನು. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಯಾವ ರೀತಿ ಕಲರ್ ಮಾಡಿಟ್ಟಿದ್ದೀವಿ. ಮೂರು ಪ್ಲೇಟ್ ರೆಡಿ ಮಾಡಿದ್ದೀನಿ, ಊಟ ಮಾಡಲಿ. ಟೈಮ್ 11:30 ಆಗ್ಲಿಕ್ಕೆ ಬಂತು ನೋಡಿ. ನೋಡಿದ್ರ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟೊಂದು ಕೆಲಸ, ಏನು ಮಾಡೋದು, ಎಷ್ಟು ಜನ ಕೆಲಸ ಮಾಡೋಕೆ, ಎಷ್ಟು ಜನ ಬಂದರೂ ಕೆಲಸ ಮುಗಿಲಿಕ್ಕೆ ತಯಾರಿಲ್ಲ ನಮ್ದು. ಇವತ್ತೆಷ್ಟು ತನಕ ಜಾವೀದ ಅವ್ನು ಕೆಲಸ ಮಾಡ್ಕೊಂಡೆಲ್ಲ ಇದು ಮಾಡಿಕೊಂಡು ಮತ್ತು ಸನಾಗ ಕರ್ಕೊಂಬಂದಿದ್ದ. ಅವಳು ಎಲ್ಲ ಊಟ ಮಾಡಿ ರಾತ್ರಿ ಊಟ ಕೊಟ್ವಿ. ಬೆಳಿಗ್ಗೆನೂ ನಮ್ಮ ಜೊತೆ ಮಧ್ಯಾಹ್ನ ಊಟ ಮಾಡಿದರು, ಚೆನ್ನಾಗಾಯಿತು. ಎಲ್ಲ ಪಟ್ ಪಟ್ ನಮ್ಮ ಕೆಲಸ ಮುಗಿಸಿದ್ರು. ಮತ್ತು ನಾನು ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತೇನೆ. ಮತ್ತು ನಿಮ್ಗೆ ವಿಡಿಯೋ ಇಷ್ಟ ಆಗ್ತದೆ. ಮತ್ತು ಎಲ್ಲರೂ ಭಾಳಷ್ಟು ಕಿರುಚಿತ್ರ ಎಲ್ಲರೂ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಭಾಳ ಚೆನ್ನಾಗಾಯಿತು, ಕಮೆಂಟು ಮಾಡ್ತಾ ಇದ್ದೀರಾ, ಭಾಳ ಖುಷಿ ಆಯ್ತು ನನಗೆ. ಆಮೇಲೆ ಮತ್ತೆ ನಾವು ಇದೇ ರೀತಿ ನಿಮಗೆಲ್ಲ ಕಿರುಚಿತ್ರಗಳು ನಾವು ತೊಗೊಂಬರ್ತೀವಿ, ನಿಮ್ಗೆ ಇಷ್ಟ ಆಗ್ತದೆ. ಯಾವ ರೀತಿ ನಿಮ್ಗೆ ಕಿರುಚಿತ್ರ ಬೇಕು ನಮಗೆ ನೀವು ಕಮೆಂಟ್ಗಳು ಮಾಡಿರಿ, ನಾವು ಅದೇ ರೀತಿ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ವಿಡಿಯೋ ನೋಡಿರಿ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಈ ಮನೆ ಮಗಳನ್ನ ನೀವು ಮುಂದಕ್ಕೆ ತೊಗೊಂಡು ಹೋಗ್ಬೇಕು. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.